Hello everyone, welcome to Anushruthi Art Zone. ಎಲ್ಲರೂ ಸಾಮಾನ್ಯವಾಗಿ ಸೇಫ್ಟಿ ಪಿನ್ ಉಪಯೋಗಿಸ್ತಾನೆ ಇರ್ತೀವಿ ಅಲ್ವಾ? ಅದನ್ನು ಈ ಥರ ಚಿಕ್ಕ ಪರ್ಸ್ನಲ್ಲೋ ಪೌಚ್ನಲ್ಲೋ ಹಾಕಿಟ್ಟಾಗ ಅದನ್ನು ಹುಡ್ಕೋದು ಕೂಡ ಎಷ್ಟು ಕಷ್ಟ ಆಗುತ್ತೆ ನೋಡಿ. ಎಲ್ಲೋಯ್ತು ಒಂದು ಚಿಕ್ಕ ಪಿನ್ನು ಅನ್ನಿಸ್ಬಿಡುತ್ತೆ ಅಲ್ವಾ? ಅರ್ಜೆಂಟಾಗಿ ಬೇಕಾದಾಗೆ ಕೈಗೆ ಸಿಗೋದಿಲ್ಲ, ಹಾಗಾಗ್ಬಿಡುತ್ತೆ. ಅದಕ್ಕೆ ಏನು ಮಾಡಬಹುದು ಗೊತ್ತಾ? ಈ ಥರ ಒಂದು ಹಳೆ ಬಳೆ ತಗೊಳ್ಳಿ, ಉಪಯೋಗಿಸ್ತಾ ಇರಲ್ಲ ನೋಡಿ, ಅಂಥ ಬಳೆಗೆ ಎಲ್ಲ ಸೇಫ್ಟಿ ಪಿನ್ಗಳನ್ನು ಹಾಕಿಡಿ. ಮೆಟಲ್ ಬಳೆ ಆದ್ರೇ ಒಳ್ಳೆಯದು, ಯಾಕಂದರೆ ಗಾಜಿನ ಬಳೆ ಆದರೆ ಬಿದ್ದರೆ ಮತ್ತೆ ಒಡೆದೋಗ್ಬಿಡುತ್ತೆ. ನೋಡಿ, ಈಗ ಎಲ್ಲ ಪಿನ್ಗಳನ್ನು ಈ ಬಳೆಗೆ ಹಾಕಿದ್ದೀನಿ. ಈಗ ಈ ಬಳೆನ ಒಂದು ಕಡೆಗೆ ಈ ತರಹ ನೇತಾಕ್ಬಿಡಿ. ಈಗ ನೋಡಿ, ಸೇಫ್ಟಿ ಪಿನ್ ಬೇಕಂದ ತಕ್ಷಣ ಕೈಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಈ ಥರ ಎಕ್ಸ್ಟ್ರಾ ಇರುವ ಕಾಲುಂಗ್ರಗಳು, ಪಿಲ್ಲಿಗಳು, ಅಂದರೆ ನಾವು ದಿನನಿತ್ಯ ಉಪಯೋಗಿಸ್ತಾ ಇರೋದಿಲ್ವಾ ಅಲ್ವಾ, ಅದನ್ನು ಇಡೋದಕ್ಕೆ ಸೇಫ್ಟಿ ಪಿನ್ ಎಷ್ಟು ಉಪಯೋಗಕಾರಿ ಅಂತ. ಅದರ ಜೋಡಿನ ಕರೆಕ್ಟಾಗಿ ಒಂದು ಪಿನ್ನಿಗೆ ಹಾಕಿಟ್ಕೊಂಡ್ರೆ ತಗೊಳ್ಳೋವಾಗ ಈಸಿ ಆಗುತ್ತೆ. ಇಲ್ಲ ಅಂದರೆ ಒಂದು ಸಿಗುತ್ತೆ, ಅದರದ ಪೇರ್ ಸಿಗೋದಿಲ್ಲ. ಇವೆಲ್ಲ ಚಿಕ್ಕ ಚಿಕ್ಕ ವಸ್ತುಗಳಲ್ವಾ, ಅಲ್ಲಿ ಇಲ್ಲಿ ಮಿಸ್ ಆಗಿಬಿಟ್ರೆ ಕಷ್ಟ. ಹಾಗಾಗಿ ನೀವು ಈ ತರಹ ಸೇಫ್ಟಿ ಪಿನ್ ಹಾಕಿಟ್ಕೊಂಡ್ರೆ ಒಂದೇ ಕಡೆಗೆ ಇರುತ್ತೆ. ಈಗ ನೋಡಿ, ಇವುಗಳನ್ನು ನೀವು ಒಂದು ಪರ್ಸ್ನಲ್ಲಿ ಅಥವಾ ಒಂದು ಬಾಕ್ಸ್ನಲ್ಲಿ ಹಾಕಿಟ್ರೆ ಕರೆಕ್ಟಾಗಿ ಜೋಡಿ ಜೋಡಿ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಸೀರೆ ಉಡುವಂಥ ಎಲ್ಲರಿಗೂ ಈ ಟಿಪ್ಸ್ ತುಂಬಾ ಉಪಯೋಗಕಾರಿ. ಸ್ಯಾರಿಗೆ ಬ್ಲೌಸ್ ಪಿನ್ ಮಾಡೋವಾಗ ನೋಡಿ, ಈ ಥರ ಪಿನ್ ಮಾಡಿರ್ತೀವಿ ಅಲ್ವಾ, ಕೆಲವೊಂದು ಸಲ ಬಟ್ಟೆ ಇದ್ರ ಒಳಗಡೆ ಕೂಡ ಸೇರಿಬಿಡುತ್ತೆ, ಆಗ ಪಿನ್ ತೆಗಿಯೋಕೆ ಬರೋದಿಲ್ಲ. ಹಾಗಾದಾಗ ಬ್ಲೌಸ್ ಕೂಡ ಹಾಳಾಗ್ಬಿಡುತ್ತೆ. ಅದಕ್ಕೆ ನೀವು ಈ ಸಿಂಪಲ್ ಟಿಪ್ನ ಫಾಲೋ ಮಾಡಿ. ಒಂದು ಚಿಕ್ಕ ಮಣಿ ಅಥವಾ ಮುತ್ತಿರುತ್ತೆ ಅಲ್ವಾ, ಅದನ್ನು ಪಿನ್ನಿಗೆ ಮೊದಲು ಹಾಕಿ ನಂತರ ಸ್ಯಾರಿ ಬ್ಲೌಸ್ನ ಪಿನ್ ಮಾಡಿ. ಸೇಫ್ಟಿ ಪಿನ್ನಿಂದ ಬ್ಲೌಸ್ ಹಾಳಾಗ್ದಲೇ ಇರೋದಕ್ಕೆ ಏನೇನು ಟಿಪ್ಸ್ ಫಾಲೋ ಮಾಡಬೇಕು ಅಂತ ನಮ್ಮ ಚಾನಲ್ನಲ್ಲಿ ಈಗಾಗಲೇ ವಿಡಿಯೋಸ್ ಇದೆ, ಒಂದು ಸಲ ಚೆಕ್ ಮಾಡಿ ನೋಡಿ. ನೆಕ್ಸ್ಟ್ ಇದು ನೋಡಿ, ಸೆಲ್ಲೋ ಟೇಪ್ ಅಥವಾ ಟಿಸ್ಕೋ ಟೇಪ್ ಅಂತೀವಲ್ವಾ, ಅದರಲ್ಲೂ ಟ್ರಾನ್ಸ್ಪರೆಂಟ್ ಇರುತ್ತಲ್ಲ ಆ ತರಹದ ಟೇಪು ಎಂಡಿಂಗ್ ಎಲ್ಲಾಗಿದೆ ಅಂತಲೇ ಗೊತ್ತಾಗೋದಿಲ್ಲ. ಅದಕ್ಕೆ ನೀವು ಏನು ಮಾಡಬಹುದು ಗೊತ್ತಾ, ಈ ತರಹ ಟೇಪ್ ತೆಗೆದು ಕಟ್ ಮಾಡ್ಕೋತೀರಿ ಅಲ್ವಾ, ಆ ನಂತರ ಆ ಎಂಡಿಂಗಲ್ಲಿ ಒಂದು ಸೇಫ್ಟಿ ಪಿನ್ನನ್ನು ಹಾಕಿ ಇಟ್ಬಿಡಿ. ಈ ತರಹ ಪಿನ್ ಹಾಕಿ ಇಟ್ಟರೆ ನೆಕ್ಸ್ಟ್ ಟೈಮ್ ಟೇಪ್ ಯೂಸ್ ಮಾಡೋವಾಗ ತೆಗೆಯೋದಕ್ಕೆ ಈಸಿ ಆಗುತ್ತೆ. ನೋಡಿ, ಕರೆಕ್ಟಾಗಿ ಪಿನ್ ಹಾಕಿರೋ ಪ್ಲೇಸ್ನಿಂದ ಟೇಪ್ನ ಎಳ್ಕೊಂಡ್ಬಿಟ್ರೆ ಆಗೋಯ್ತು.
ನೆಕ್ಸ್ಟ್ ನೋಡಿ, ಈ ತರಹ ಫೋನ್ದು ಚಾರ್ಜಿಂಗ್ ಕೇಬಲ್ ಇರುತ್ತಲ್ವಾ, ಎಷ್ಟು ಸಲ ಸುತ್ತಿಟ್ರೂ ಮತ್ತೆ ಓಪನ್ ಆಗಿ ಬಿಟ್ಕೊಂಡು ಬಿಡುತ್ತೆ. ಅಥವಾ ಎಲ್ಲಿಗಾದರೂ ಹೋಗಬೇಕಾದ್ರೆ ಬ್ಯಾಗ್ನಲ್ಲಿ ಪೂರ್ತಿಯಾಗಿ ಹರಡ್ಕೊಂಡು ಬಿಡುತ್ತೆ. ಅದ್ರ ಬದಲಿಗೆ ನೋಡಿ, ನೀವು ಈ ತರಹ ಸಣ್ಣದಾಗಿ ಅದನ್ನು ರೋಲ್ ಮಾಡಿ ಅದಕ್ಕೊಂದು ಸೇಫ್ಟಿ ಪಿನ್ನನ್ನು ಹಾಕಿಬಿಡಿ. ಇಲ್ಲಿ 2 ಪಿನ್ ಉಪಯೋಗಿಸಿ ಹಾಕ್ತಾ ಇದ್ದೀನಿ. ನೋಡಿ, ಇದನ್ನೀಗ ನೀವು ಹೇಗೆ ಇಟ್ಟರೂ ವಯರ್ ಬಿಚ್ಕೊಳೋದಿಲ್ಲ. ಬ್ಯಾಗ್ನಲ್ಲಿ ತೊಗೊಂಡೋಗೋದಕ್ಕೂ ಈಸಿ ಆಗುತ್ತೆ, ಮನೆಯಲ್ಲಿ ಇಟ್ಟರೂ ಒಂದೇ ಕಡೆಗೆ ಇರುತ್ತೆ. ನೆಕ್ಸ್ಟ್ ನೋಡಿ, ನಾವು ಫಂಕ್ಷನ್ಗೆ ಅಂತ ಎಲ್ಲಾದರೂ ಬೇರೆ ಊರಿಗೆ ಹೋಗುವಾಗ ಬಳೆಗಳನ್ನು ತೊಗೊಂಡೋಗ್ಬೇಕಾಗತ್ತೆ. ಆಗ ಬ್ಯಾಗ್ನಲ್ಲಿ ಬಳೆಗಳು ಮಿಕ್ಸ್ ಆಗಿ ಒಂದಕ್ಕೊಂದು ಸೇರ್ಕೊಂಡು ಬಿಡ್ತವೆ. ಹಾಕ್ಕೊಳುವಾಗ ಅದರ ಜೋಡಿಗೆ ಹುಡ್ಕಾಡಬೇಕಾಗತ್ತೆ. ನೋಡಿ, ಅದರ ಬದಲಿಗೆ ನೀವು ಒಂದು ಸೆಟ್ ಬಳೆಗೆ ಈ ತರಹ ಪಿನ್ ಹಾಕಿ ಇಟ್ಬಿಡಿ. ಅದೇ ರೀತಿ ನೀವು ಎಷ್ಟು ಸೆಟ್ ಬಳೆ ತಗೊತೀರೋ ಅವೆಲ್ಲವಕ್ಕೂ ಸೆಪ್ರೇಟಾಗಿ ಒಂದೊಂದು ಸೇಫ್ಟಿ ಪಿನ್ನನ್ನು ಹಾಕಿ ಇಟ್ಬಿಡಿ. ಈಗಿದ್ದನ್ನು ನೀವು ಬ್ಯಾಗ್ನಲ್ಲಿ ಇಟ್ಕೊಂಡ್ಬಿಟ್ರೆ ಎಷ್ಟೇ ಮೂವ್ ಆದ್ರೂ ಬೇರೆ ಬೇರೆ ಸೆಟ್ ಬೇರೆ ಬೇರೆಯಾಗೇ ಇರುತ್ತೆ. ಇನ್ನೊಂದು ಐಡಿಯಾ ನೋಡಿ, ಸೇಫ್ಟಿ ಪಿನ್ಗಳು ಹಾಗೆ ಇಟ್ಟು ಇಟ್ಟು ತುಕ್ಕು ಹಿಡಿದ್ಬಿಡುತ್ತೆ. ಹಾಗಾಗಬಾರ್ದು ಅಂದರೆ ನೀವು ಈ ಐಡಿಯಾನ ಫಾಲೋ ಮಾಡಿ. ಪಿನ್ಗಳನ್ನು ಒಂದು ಬಾಕ್ಸ್ನಲ್ಲಿ ಹಾಕಿ ಅದಕ್ಕೆ ಸ್ವಲ್ಪ ಟಾಲ್ಕಮ್ ಪೌಡರ್ನ ಹಾಕಿ, ಯಾವ ಪೌಡರ್ ಆದರೂ ಪರವಾಗಿಲ್ಲ. ಈಗ ಇದನ್ನು ಸ್ವಲ್ಪ ಮಿಕ್ಸ್ ಮಾಡಿ ಇಟ್ಬಿಡಿ. ಈ ತರಹ ಇಡೋದ್ರಿಂದ ಪಿನ್ಗಳು ತುಕ್ಕು ಹಿಡಿಯೋದಿಲ್ಲ. ನೆಕ್ಸ್ಟ್ ಈ ಐಡಿಯಾ ನೋಡಿ, ಸ್ಟೂಡೆಂಟ್ಸ್ಗಳಿಗೆ ತುಂಬ ಯೂಸ್ ಆಗುತ್ತೆ. ಕಂಪಾಸ್ ಇರಲಿಲ್ಲ ಅಂದರೆ ಈ ತರಹ ನೀವು ಸರ್ಕಲ್ ಹಾಕಬಹುದು. ಸೇಫ್ಟಿ ಪಿನ್ನಿನ ಒಂದು ತುದಿಯನ್ನು ಪೆನ್ನಿನಿಂದ ಹೋಲ್ಡ್ ಮಾಡಿ ಇಟ್ಕೊಳ್ಳಿ, ಇನ್ನೊಂದು ಕಡೆಗೆ ಪೆನ್ಸಿಲ್ನಿಂದ ಸರ್ಕಲ್ ರೀತಿ ಶೇಪ್ ಮಾಡಿ. ನೋಡಿ, ಎಷ್ಟು ನೀಟಾಗಿ ಸರ್ಕಲ್ ಬಂತು. ಈ ಎಲ್ಲ ಐಡಿಯಾಗಳು ನಿಮಗೆ ಖಂಡಿತವಾಗೂ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಹಾಗಿದ್ರೆ ಮರೆಯದೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ ಜೊತೆಗೆ ನಮ್ಮ ವಿಡಿಯೋಸ್ಗಳನ್ನು ಶೇರ್ ಮಾಡಿ, ಅಭಿಪ್ರಾಯಗಳನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ. Thanks for watching.